ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಕಳದ ಮಿಯಾರಿನ ಲವಕುಶ ಕಂಬಳ ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕು ನಡೀತಾ ಇದೆ ಈ ವರ್ಷ ಇಪ್ಪತ್ತೆರಡನೇ ವರ್ಷದ ಕಂಬಳ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಮತ್ತು ಸಂಭ್ರಮ ಇದೆ ಕಂಬಳಕ್ಕೆ ಕರಾವಳಿಯ ಜಿಲ್ಲೆಗಳಲ್ಲಿ ತುಳುನಾಡಿನ ಜನ ಒಂದು ವಿಶೇಷವಾದಂಥ ಆದ್ಯತೆಯನ್ನು ಕೊಟ್ಟು ಕಂಬಳವನ್ನು ಜನರೇ ಪ್ರೋತ್ಸಾಹಿಸಿದ್ದು ಮತ್ತು ಬೆಳೆಸಿದ್ದು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಮಿಯಾರಿನ ಕಂಬಳವನ್ನು ಎಲ್ಲ ದಾನಿಗಳ ಜನರ ಸಾಕಾರದೊಂದಿಗೆ ನಾವು ಯಶಸ್ವಿಯಾಗಿ ನಡೆಸ್ತಾ ಬಂದಿದ್ವಿ ಈಗ ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕು ಇಪ್ಪತ್ತೆರಡನೇ ವರ್ಷದ ಕಂಬಳದ ಸಿದ್ಧತೆಗಳು ಎಲ್ಲವೂ ಕೂಡ ಪೂರ್ಣಗೊಂಡಿದೆ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕೋಣಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ ನಾನು ಎಲ್ಲ ಕೋಣದ ಯಜಮಾನರಿಗಳಿಗೆ ವಿನಂತಿ ಮಾಡ್ತೇನೆ ಮಿಯಾರಿನ ಕಂಬಳದಲ್ಲಿ ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಸರಿಯಾದ ಸಮಯದಲ್ಲಿ ಇದನ್ನು ಮುಗಿಸ್ಲಿಕ್ಕೆ ಬೇಕಾದಂಥ ಎಲ್ಲ ಸಾಕಾರವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತೇನೆ ಕಂಬಳ ಇತ್ತೀಚೆಗೆ ಪ್ರಸಿದ್ಧಿಯನ್ನು ಪಡಿತಾ ಪಡಿತಾ ಕಂಬಳವನ್ನು ಕೋಣಗಳನ್ನು ಸಾಕುವಂಥ ಸಂಖ್ಯೆಯೂ ಕೂಡ ದೊಡ್ಡದಾಗಿದೆ ಪ್ರತಿ ಸ್ಪರ್ಧೆಗೆ ಕೋಣಗಳು ಮಿಯಾರಿನ ಕಂಬಳಕ್ಕೆ ಅತ್ಯಂತ ಹೆಚ್ಚು ಬರ್ತಾ ಇರೋದನ್ನು ನಾನು ಗಮನಿಸಿದ್ದಾವೆ ಕಳೆದ ವರ್ಷ ಇನ್ನೂರ ಮೂವತ್ತಕ್ಕೂ ಹೆಚ್ಚು ಕಮ್ ಕೋಣಗಳು ಮಿಯಾರಿನ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದು ಈ ವರ್ಷ ಸರಾಸರಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಕೋಣಗಳು ಬರ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಕಂಬಳವನ್ನು ಮುಗಿಸಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಮನಸ್ಸಿನಲ್ಲಿದೆ ಅದಕ್ಕೆ ಕೋಣಗಳ ಯಜಮಾನರು ಸಾರ್ವಜನಿಕರು ಎಲ್ಲರೂ ಕೂಡ ಸಹಕಾರವನ್ನು ಮಾಡಿದರೆ ಇಪ್ಪತ್ನಾಲ್ಕು ಒಳಗೆ ಇದನ್ನು ಮುಗಿಸ್ಲಿಕ್ಕೆ ಬೇಕಾದಂಥ ಎಲ್ಲ ತಯಾರಿಯನ್ನು ನಮ್ಮ ಸ್ವಯಂ ಸೇವಕರಿಗಾಗಲೇ ಮಾಡ್ತಾ ಇದ್ದಾರೆ ನಾನು ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ಹೇಳಿದ್ದೆ ಕಂಬಳಕ್ಕೆ ಸರ್ಕಾರದ ಪ್ರೋತ್ಸಾಹ ಅಗತ್ಯ ಇದೆ ಅಂತ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ನಮ್ಮ ಎರಡು ಜಿಲ್ಲೆಯ ಕಂಬಳಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟಿದ್ದರು ಸರ್ಕಾರದ ಅನುದಾನ ಮತ್ತು ದಾನಿಗಳ ಸಹಕಾರದೊಂದಿಗೆ ಕಂಬಳಗಳೇ ನಡೀತಾ ಇದ್ದಿದ್ದವು ಆದರೆ ಇತ್ತೀಚಿನ ಎರಡು ವರ್ಷಗಳಲ್ಲಿ ಕಂಬಳಕ್ಕೆ ಹೆಚ್ಚಿನ ಅನುದಾನವನ್ನು ಸರ್ಕಾರ ಕೊಡಲಿಲ್ಲ ಹಾಗಾಗಿ ಪ್ರತಿ ಕಂಬಳಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ವಿಧಾನಸಭೆಯಲ್ಲಿ ಇತ್ತೀಚೆಗೆ ಮಾಡಿದ್ದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಇದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕು ಸರ್ಕಾರದ ಸಹಾಯವೂ ಕೂಡ ಕಂಬಳದ ಆಯೋಜನೆಗೆ ಇವತ್ತು ಅಗತ್ಯ ಇದೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ ಮಿಯಾರು ಲವಕುಶ ಕಂಬಳ ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕಿಗೆ ನಡೀತಾ ಇದೆ ಈ ಕಂಬಳಕ್ಕೆ ಎಲ್ಲ ಸಾರ್ವಜನಿಕರು ಬರಬೇಕು ಕಂಬಳವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ ನಮಸ್ಕಾರ ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು ಎನ್ ಪಿ ನ್ಯೂಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ